Banjara Bhovi Koracha Korama welfare association ನಾವು ಮಾಡಿದ್ದಿದೆ. ಇದರ ಮೂಲಕ ನಾವು ಕರ್ನಾಟಕ ಹೈಕೋರ್ಟ್ನಲ್ಲಿ ರಿಟ್ ಪಿಟಿಷನ್ ಫೈಲ್ ಮಾಡಲಾಗಿದೆ. ಅದು ಹದಿನಾರು ಹತ್ತು ಇಪ್ಪತ್ತೈದರಿಂದ ಫೈಲ್ ಮಾಡಿದ್ದು, ಇವು ಇಂದು ಮೂರನೇ ತಾರೀಕು ಬೆಂಚಿಗೆ ಬಂದು ಹಿಯರಿಂಗ್ ಆಗಿದೆ ಮತ್ತು ಸರ್ಕಾರಕ್ಕೆ ನೋಟಿಸ್ ಕೂಡ ಜಾರಿ ಮಾಡಲಾಗಿದೆ. ಮುಂದಿನ ತಾರೀಕು ಹದಿಮೂರು ಹತ್ತು ಇಪ್ಪತ್ತೈದರಂದು ನೆಕ್ಸ್ಟ್ ಹೀರಿಂಗ್ ಸಲುವಾಗಿ ಇಡಲಾಗಿದೆ. ಈ ಮುಂದಿನ ಹೀರಿಂಗ್ನಲ್ಲಿ ನಮಗೆ ಸ್ಟೇ ಸಿಗುವ ಭರವಸೆ ಇದೆ. ಅದಕ್ಕೆ ನಮ್ಮ ಎಲ್ಲ ಸಮಾಜದ ಬಾಂಧವರಲ್ಲಿ ವಿನಂತಿಸುವುದೇನೆಂದರೆ, ತಾವೆಲ್ಲರೂ ಆರ್ಥಿಕವಾಗಿ ಈ ಸಂಘಟನೆಗೆ ಬಲಪಡಿಸಬೇಕು ಮತ್ತು ಆರ್ಥಿಕವಾಗಿ ತಾವೆಲ್ಲರೂ ಸಹಾಯ ಸಹಕಾರ ಮಾಡಬೇಕು. ಮುಂದಿನ ಹೋರಾಟದ ದಿನಗಳು ಬಂದಲ್ಲಿ ತಾವೆಲ್ಲರೂ ನಿಂತು ಎಲ್ಲ ಎಮ್ ಎಲ್ ಎಗಳು, ಎಕ್ಸ್ ಎಮ್ ಎಲ್ ಎಗಳು ಎಲ್ಲರೂ ಈಗ ನಾವು ಹೋರಾಟ ಮಾಡೋದು ಹೊರತು ಇದಕ್ಕೆ ರಿಸಲ್ಟ್ ಸಿಗುವುದಿಲ್ಲ. ಈಗಾಗಲೇ ಐದು ಪರ್ಸೆಂಟ್ ಅವರು ಹೇಳಿದ್ದಾರೆ. ನಮಗೆ ಬೇಕಾಗಿರೋದು ಆರು ಪರ್ಸೆಂಟ್, ಆರು ಪರ್ಸೆಂಟ್ಗಿಂತಲೂ ಹೆಚ್ಚಿಗೆ ನಮಗೆ ಪರ್ಸೆಂಟ್ ಬೇಕು. ಅದಕ್ಕಾಗಿ ಈ ಸರ್ಕಾರದ ಮೇಲೆ ಒತ್ತಡ ತರಬೇಕು. ನಾವು ಹೈಕೋರ್ಟ್ ಮೂಲಕ ಅಂತೂ ಹೋರಾಟ ಮಾಡ್ತಾ ಇದ್ದೀವಿ. ಎಲ್ಲ ಸಮಾಜದವರು ಎಚ್ಚರಿಕೆಗೊಳ್ಳಬೇಕು ಮತ್ತು ಅಲೆಮಾರಿದವರು ಕೂಡ ಅವರು ಸ್ಟೇ ತಗೊಂಡಿದ್ದಾರೆ. ಅದು ಸಿ ಎಮ್ ಜೊತೆ ಎಲ್ಲ ಡಿಸ್ಕಷನ್ ನಡೀತಾ ಇದೆ. ಅವರು ಒಂದು ವೇಳೆ ಕೇಸ್ ವಿಡ್ರಾ ಮಾಡಿದರೆ ನಾವು ಮಾತ್ರ ವಿಡ್ರಾ ಮಾಡಲಿಕ್ಕೆ ತಯಾರಿಲ್ಲ. ಮುಂದೆ ಹೋರಾಟಕ್ಕೆ ನಾವೆಲ್ಲ ಅಣಿ ಅಣಿಯಾಗಿ ಇದ್ದೀವಿ. We are ready to fight with the government for justice.